ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.
ಬಸವನಗೌಡ ಪಾಟೀಲ್ ಯತ್ನಾಳವರ ಉಚ್ಚಾಟನೆ ಬಗ್ಗೆ ಹಿಂದೆ ಎರಡು ವರ್ಷ ಹಿಂದೆ ಇದು ಉಚ್ಚಾಟನೆ ಆಗಬೇಕಾಗಿತ್ತು.
ಇದು ಸತ್ಯವಂತರ ಕಾಲ ಅಲ್ಲ ಅಂತಕ್ಕಂಥದ್ದು ನಿನ್ನೆ ಏನು ಟ್ವೀಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಿ ಸರ್?
ನೋಡ್ರಿ, ಯಾರು ಬಿಜಾಪುರ ಜಿಲ್ಲೆ ರಾಜ್ಯದಂತರೂ ಒಟ್ಟಟಿಗೆ ನೀವು ತೆಗೆದಿಡ್ರಿ, ಬಿಜಾಪುರ ಜಿಲ್ಲೆಯಲ್ಲಿ ಯಾರು ಸತ್ಯ ಹರಿಶ್ಚಂದ್ರ ಅದಾರ ಅನ್ನೋದು ಇಡೀ ಜ ರಾಜ್ಯ ಜನರಿಗೆ ಗೊತ್ತದ, ಬಿಜಾಪುರ ಜಿಲ್ಲೆಗೆ ಗೊತ್ತದ. ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದೀವಿ. ಕಾಂಗ್ರೆಸ್ ನನ್ನ ಬಳಿ ಇರ್ತಕ್ಕಂಥ ಕಾಂಗ್ರೆಸ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಒಳ ಒಪ್ಪಂದ ಅದು,
ಒಳ ಒಪ್ಪಂದ ಇದೆ,
ಹಂಡ್ರೆಡ್ ಪರ್ಸೆಂಟ್ ಒಳ ಒಪ್ಪಂದ ಅದು. ಇದ್ರಾಗೇನು ಸಂಶಯನೇ ಇಲ್ಲ. ನಾ ಇಲ್ಲಿವರೆಗೆ ಮಾತಾಡಬಾರ್ದಂತ ಬಿಟ್ಟಿದ್ದೆ, ಇವತ್ತು ನಾನು ಮಾತಾಡ್ತೀನಿ. ಯಾಕೆ ಮಾತಾಡ್ತೀನಿ ಅಂತಂದರೆ, ನನಗೆ ಒಬ್ಬರ ಹಿರಿಯ ನಾಯಕರು ಹೇಳಿದರು, ನೀವು ಮಾತಾಡೋಕೆ ಹೋಗ್ಬೇಡ್ರಿ, ನೀವು ಸುಮ್ ಕೂಡ್ರಿ ಅಂತ ಹೇಳಿದ್ರು. ನಾನು ನೋಡಿದೆ, ಸ್ವಲ್ಪ ಇವತ್ತಿಲ್ಲ ನಾಳೆ ಪುಣ್ಯಾತ್ಮ ಸುಧಾರಣೆ ಆಗ್ಯಾನ ಅಂಥೇಳಿ. ಇವತ್ತು ಎಲ್ಲಿ ಎಲ್ಲೆಲ್ಲಿ ಹೋಗಿ ಬಂದಾನ, ಅಲ್ಲಿ ಇಲ್ಲಿ ಯಾವ ಆರಿಸಿ ಬಂದಾರ ಹೇಳ್ಬಿಡ್ರಿ ನನಗೆ.
ಇದು ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್, ಹಿಂದುತ್ವವನ್ನ ಅಜೆಂಡಾ ಇಟ್ಟುಕೊಂಡು ಪಕ್ಷವನ್ನ
ನೋಡಿ, ದಯಮಾಡಿ ಮತ್ತು ಎಷ್ಟು ಜನ ಪಂಚಮಸಾಲಿಯರಿಗೆ ನನಗೆ ಇವತ್ತು ನನಗೆ ಖುದ್ದಾಗಿ ನನಗೆ ಮೋಸ ಮಾಡ್ಯಾರಲ್ಲ, ಅದರ ಸಂಬಂಧ ಗುರುಗಳು ಹೋರಾಟ ಮಾಡಬೇಕಾಗಿತ್ತು. ನಾನು ಸೋಲಿಗೆ ಕಾರಣ ಯಾರು?
ಮಾಡಲಿಲ್ಲ.
ಗುರುಗಳಿಗೆ ನಾನೇ ಕೇಳ್ತೀನಿ. ನಾ ಸೋಲಿಗೆ ಕಾರಣ ಯಾರು? ಗುರುಗಳಿಗೆ ನಾನೇ ಕೇಳ್ತೀನಿ. ಅವಾಗ ಬಸವನಗೌಡ ಪಾಟೀಲ್ ಯತ್ನಾಳ್ ಏನು ಮಾಡಿದ್ರು? ಅವಾಗ ಮತ್ತು ಅವಾಗ ಹೋರಾಟ ಮಾಡಬೇಕಾಗಿತ್ತು. ಅವ ಒಬ್ಬನೇ ಪಂಚಮಸಾಲಿ ಅದ, ನಾ ಅಲ್ಲನು.
ಮೈಕ್ ಮುಂದೆ ಬ- ಬರೇ ಮೈಕ್
ಮೈಕ್ ಒಂದು ಸಿಕ್ಕರೆ ಸಾಕು ಅವ್ರಿಗೆ, ಮಾತಾಡೋದು ಒಂದೇ. ಬರೀ ಅವ್ರು ಜ ಅವರು ಜೈಮಾನದಲ್ಲಿ ಹಿಂದೂ ಮುಸ್ಲಿಂ ಜಗಳ ಹಚ್ಕೋತೇ ಬಂದರು ಅವ್ರು. ಆದರೆ ನಾವು ಬೆಂಬಲ ಸೂಚಿದ್ದೀವಿ.
ಅದಕ್ಕೆ ನೀವು ಕೂಡ ಬೆಂಬಲವನ್ನು ಸೂಚಿಸಿ.
ಆದರೆ ಒಬ್ಬ ಸ್ತ್ರೀಗಳು ಮಾಡ್ತಾರಂತಂದ್ರೆ ಅದಕ್ಕೆ ನಮ್ಮ ಇಡೀ ರಾಜ್ಯದಾಗ ಈ ಒಬ್ಬನೇ ಪಂಚಮಸಾಲಿ ಇಲ್ಲ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.
ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು ಸಂಚಲನ ಮೂಡಿಸಿರ್ತಕ್ಕಂಥ ಬಿ ಜೆ ಪಿಯ ಉಚ್ಚಾಟಿತ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಏನು ವಿಜಯಪುರ ಜಿಲ್ಲೆಯ ಏನು ಬಿ ಜೆ ಪಿ ಮುಖಂಡರಾಗಿರ್ತಕ್ಕಂಥ ವಿಜಯಗೌಡ ಪಾಟೀಲ್ರ ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವರಿಗೆ ಅವರ ಅಭಿಪ್ರಾಯವನ್ನು ಕೇಳೋಣ. ಇದು ಪಕ್ಷದಲ್ಲಿ ಉದ್ಘಾ ಉಚ್ಚಾಟನೆ ಆಗಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಮತ್ತು ಇದು ಯಾವ ರೀತಿ ಆಯಿತು ಅನ್ನೋದು ಕುರಿತಾಗಿ. ಆ, ನಮಸ್ಕಾರ ಸರ್.
ನಮಸ್ಕಾರ
ಆ, ಸರ್, ಇಷ್ಟು ಆ, ವಿಚಾರದಾಗಿ ನಾವು ನೋಡ್ತಾ ಇದ್ದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಒಂದು ಕಡೆ ಉಚ್ಚಾಟನೆ ಮಾಡೋದಿಲ್ಲ, ಒಂದು ಕಡೆ ಉಚ್ಚಾಟನೆ ಮಾಡ್ತಾರೆ. ಈ ಎಲ್ಲ ಗೊಂದಲಗಳು ಸೃಷ್ಟಿ ಪ್ರಾರಂಭ ಆಯಿತು. ಇದ್ರ ಕುರಿತಾಗಿ ಪಕ್ಷನೂ ಕೂಡ ಸಾಕಾಗಷ್ಟು ಒಂದು ತಡೆ ಹಿಡಿದು ಎರಡು ವರ್ಷಗಳ ಕಾಲನೂ ಇದು ಆಯಿತು. ಮತ್ತೆ ಈಗ ಉಚ್ಚಾಟನೆ ಮಾಡಲಾಗಿದೆ. ಏನು ಹೇಳಕ್ ಬಯಸ್ತೀರಿ ಸರ್?
ನೋಡಿ, ಇದು ಬಸವನಗೌಡ ಪಾಟೀಲ್ ಯತ್ನಾಳವರ ಉಚ್ಚಾಟನೆ ಬಗ್ಗೆ ಹಿಂದೆ ಎರಡು ವರ್ಷ ಹಿಂದೆ ಇದು ಉಚ್ಚಾಟನೆ ಆಗಬೇಕಾಗಿತ್ತು. ಯಾಕಂದರೆ ಈ ಪುಣ್ಯಾತ್ಮಗ ಜನ ಆರಿಸಿಕೊಟ್ಟು ಒಂದು ಅಧಿಕಾರದಲ್ಲಿ ಇದ್ಕೊಂಡು ಕೆಲಸ ಮಾಡ್ಬೇಕು ಅನ್ನೋಂಥ ಪ್ರವೃತ್ತಿ ಇರಬೇಕು. ಅದನ್ನೆಲ್ಲ ಬಿಟ್ಟುಕೊಂಡು ಯಾರು ಬೆಳೆಸಿರ್ತಾರ ಅವ್ರಿಗೆ ಬೆನ್ನಾಗ ಚೂರಿ ಹಾಕತಕ್ಕಂಥ ಕೆಲಸ ಮಾಡ್ದವ ಈ ಪುಣ್ಯಾತ್ಮ. ಆದರೆ ನಮ್ಮ ಹೈಕಮಾಂಡ್ದವ್ರ ಬಗ್ಗೆ ಕೂಡ ಭಾಳ ಹಗುರವಾಗಿ ಮಾತಾಡೋದು, ಪಕ್ಷದೊಳಗೆ ಎಲ್ಲರನ್ನ ಭಾಳ ಹಗುರವಾಗಿ ಮಾತಾಡೋದು, ಅದಕ್ಕೆ ಯಾವುದೋ ನಾಲ್ಕು ಗೋಡೆ ಮಧ್ಯೆ ಒಳಗೆ ಇವರು ಮಾತಾಡಬೇಕು. ಅದನ್ನೆಲ್ಲ ಬಿಟ್ಕೊಂಡು ಕೈಯಲ್ಲಿ ಮೈಕ್ ಸಿಕ್ಕರೆ ಎಲ್ಲ ರೀತಿ ಎಲ್ಲರಿಗೆ ಏನೇನೋ ಮಾತಾಡ್ಕೊತ ಹೋದ್ರೆ ಅದು ಪಕ್ಷ ಸಹಿಸೋಕ್ಕಾಗಂಗಿಲ್ಲ. ಆದರೆ ಅವನದು ನಶೀಬ. ಯಾಕಂದರೆ ಎರಡು ವರ್ಷ ಇಲ್ಲಿವರೆಗೆ ಪಕ್ಷ ಹೈಕಮಾಂಡ್ದವರು ಒಂದೇನೋ ಒಂದು ವಿಚಾರದಿಂದ ಒಂದು ಎರಡು ಸಲ ತಿಳುವಳಿಕೆ ಹೇಳಿ ನಾಲ್ಕು ಮಧ್ಯೆ ಗೋಡೆಯಿಂದ ನೀವು ಮಾತಾಡ್ರಿ ಅಂಥೇಳಿ ತಿಳುವಳಿಕೆ ಹೇಳಿದ್ರು ಕೂಡ ಆ ಪುಣ್ಯಾತ್ಮ ತಿಳ್ಕೊಳ್ಳಿಲ್ಲ. ಇವತ್ತು ಒಳ್ಳೆಯ ನಿರ್ಧಾರವನ್ನು ನಮ್ಮ ಹೈಕಮಾಂಡ್ ತೊಗೊಂಡಿದೆ. ಅದಕ್ಕೆ ನಾವು ಭಾರತೀಯ ಜನತಾ ಪಕ್ಷ ಒಬ್ಬ ಅಭ್ಯರ್ಥಿಯಾಗಿ ನನಗೀಗ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ. ಆದರೆ ಈ ಪುಣ್ಯಾತ್ಮ ಉಚ್ಚಾಟನೆ ಮಾಡಿದ್ದಕ್ಕೆ ಇವತ್ತು ನಾನು ಕೇಂದ್ರದ ನಮ್ಮೆಲ್ಲ ನಾಯಕರಿಗೆ ನಾನು ಧನ್ಯವಾದಗಳು ಹೇಳಲಿಕ್ಕೆ ನಾನು ಬಯಸ್ತೀನಿ.
ಅಂದರೆ ಅವು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಸಾಕಾಗಷ್ಟು ಅಭಿವೃದ್ಧಿ ಕಾರ್ಯಗಳು, ಅಂದರೆ ಪಕ್ಷವನ್ನು ಎಲ್ಲೋ ಒಂದು ಕಡೆ ಸತ್ಯವನ್ನು ಹೇಳ್ತಾ ಇದ್ದೀನಿ ನಾನು, ಇದು ಸತ್ಯವಂತರ ಕಾಲ ಅಲ್ಲ ಅಂತಕ್ಕಂಥದ್ದು ನಿನ್ನೆ ಏನು ಟ್ವೀಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ನೋಡ್ರಿ, ಯಾರು ಬಿಜಾಪುರ ಜಿಲ್ಲೆ ರಾಜ್ಯದಂತರೂ ಒಟ್ಟಟಿಗೆ ನೀವು ತೆಗೆದಿಡ್ರಿ, ಬಿಜಾಪುರ ಜಿಲ್ಲೆಯಲ್ಲಿ ಯಾರು ಸತ್ಯ ಹರಿಶ್ಚಂದ್ರ ಅದಾರ ಅನ್ನೋದು ಇಡೀ ಜ ರಾಜ್ಯ ಜನರಿಗೆ ಗೊತ್ತದ, ಬಿಜಾಪುರ ಜಿಲ್ಲೆಗೆ ಗೊತ್ತದ. ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದೀವಿ. ಇವ್ರದ್ದು ಏನದ ಏನಿಲ್ಲ ಅನ್ನೋದು ನಮಗೆಲ್ಲ ಗೊತ್ತು. ಇವರು ಸತ್ಯ ಹರಿಶ್ಚಂದ್ರ ಯಾವ ವಿಷಯದಾಗ ಸತ್ಯ ಹರಿಶ್ಚಂದ್ರ? ಇವರು ಎಂಬತ್ತೊಂಬತ್ತು ಹಿಡ್ಕೊಂಡು ಎಂಬತ್ತೊಂಬತ್ತು ತೊಂಬತ್ತು ತೊಂಬತ್ತೆರಡು ತೊಂಬತ್ನಾಲ್ಕನೇ ಇಸ್ವಿ ತನಕ ಇವ್ರು ಏನಿದ್ರು, ಈಗ ಇವ್ರು ಏನದಾರ? ಪಕ್ಷ ಇವ್ರನ್ನ ಗುರುತಿಸಿಕೊಟ್ಟು ರಾಜ್ಯದಾಗ ಒಬ್ಬ ಏನೋ ಒಂದು ಹೋರಾಟ ಮಾಡಲಿ, ಒಂದು ಒಳ್ಳೆಯ ಪಕ್ಷ ಸಂಘಟನೆ ಮಾಡಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಶಾಸಕರಾದ ನಂತರ ಇವತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು, ಆದಷ್ಟು ಎಂ ಮತ್ತು ಬಸವರಾಜ ಬೊಮ್ಮಾಯಿ ಅವರು ಸಾಕಷ್ಟು ನಮ್ಮ ಬಿಜಾಪುರ ಜಿಲ್ಲೆಗೆ ಅನುದಾನ ಕೊಟ್ಟಿದ್ದಾರೆ. ಆ ಅನುದಾನ ಅಭಿವೃದ್ಧಿ ಆಗಿದೆ ಅಂತಂದರೆ ಅಭಿವೃದ್ಧಿ ಅವ್ರು ಕೊಡಲಿಲ್ಲ ಅಂದ್ರೆ ಇವನ್ನ ಅಭಿವೃದ್ಧಿ ಆಗ್ತಿತ್ತಾ ಇದು? ಅವ್ರು ಕೊಟ್ರಂತೀರಿ ಅಭಿವೃದ್ಧಿ ಆಯ್ತಲ್ಲ. ಆದರೂ ಅವಾಗ ಹಿಡಿದು ಇವರು ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ಕೋತ ಬರ್ತಾರೆ, ಕೇಂದ್ರ ನಾಯಕರ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಈ ಅರ್ಥ ಏನಿದನ? ಇವ್ರು ಏನಿದ್ರು ಮೊದಲ ಅದನ್ನು ಮೊದಲು ಆತ್ಮ ಆತ್ಮಲೋಕನ ಮಾಡ್ಕೋಬೇಕು. ಅದನ್ನ ಎಲ್ಲ ಬಿಟ್ಕೊಂಡು ಈಗ ಒಂದು ಸ್ವಲ್ಪ ನಾಲ್ಕು ದುಡ್ಡು ಆಗ್ಯಾವ, ಸಿದ್ಧಸಿರಿ ಬ್ಯಾಂಕ್ ಆಗ್ಯದ ಅಂತಂದ್ರೆ ಎಲ್ಲರಿಗೆ ಹಗುರವಾಗಿ ಮಾತಾಡ್ಕೊತ ಹೋದ್ರೆ ಇದು ಸರಿನಾ? ಎಷ್ಟು ಜನ ಶ್ರೀಮಂತರಿಲ್ಲ ರಾಜ್ಯದಾಗ, ಅವ್ರ ಬಾಯಿಗೆ ಯಾರು ಲಗಾಮ್ ಹಾಕಿದ್ರೆ ಅವರ ತಾವೇ ಸ್ವಯಂ ಪ್ರೇರಣೆಯಿಂದ ಎಲ್ಲರಿಗೆ ಬರ್ರಿ ಹೋಗ್ರಿ ಕುಂಡ್ರಿ ಅನ್ನೋ ಒಂದು ಭಾವನೆ, ಎಲ್ಲರಿಗೆ ಏಕವಚನದಾಗ ಮಾತಾಡೋದು, ಎಲ್ಲರಿಗೆ ಏನು ಬ ಯಾರು ಹೈಕಮಾಂಡ್ ಬಂದವ್ರಿಗೆ ಅಂತೂ ಕಿಮ್ಮತ್ತೇ ಇಲ್ಲ. ಮತ್ತು ಈ ಪುಣ್ಯಾತ್ಮಗೆ ಅಧಿಕಾರ ಕೊಟ್ಟ ನಂತರ ಯಾರ್ಯಾರಿಗೆ ಆರಿಸಿ ತೊಗೊಂಬಂದ ಅದನ್ನು ಬೇಕಲ್ಲ.
ಅಂದರೆ ಅವರು ಪಕ್ಷದಲ್ಲಿ ಅವ್ರದ್ದು ಏನೂ ನಡೆದೇ ಇಲ್ಲ ಅಂತೀರಾ ಹೇಗೆ ನೀವು? ನಿಮ್ಮ ಬ
ಪಕ್ಷದಾಗ ಪಕ್ಷ ಸಂಘಟನೆ ಮಾಡಿನಿ ಅಂತ ಇವ್ರು ಹೇಳ್ತಾರೆ. ಅವ್ರ ಮೈಕ್ ಬಿಟ್ಟು ಮತ್ತೊಂದು ಏನೂ ಇಲ್ಲ.
ಮೈಕ್ ಮುಂದೆ ಬ- ಬರೇ ಮೈಕ್
ಮೈಕ್ ಒಂದು ಸಿಕ್ಕರೆ ಸಾಕು ಅವ್ರಿಗೆ, ಮಾತಾಡೋದು ಒಂದೇ. ಬರೀ ಅವ್ರು ಜ ಅವರು ಜೈಮಾನದಲ್ಲಿ ಹಿಂದೂ ಮುಸ್ಲಿಂ ಜಗಳ ಹಚ್ಕೋತೇ ಬಂದರು ಅವರು. ಈ ಮು ಹಿಂದೂಗಳ ಬಗ್ಗೆ ಓಟ್ ಬೇಕಂದ್ರೆ, ಓಟ್ ಬ್ಯಾಕ್ ಬೇಕಂದ್ರೆ ಮುಸ್ಲಿಮ್ರಿಗೆ ಸಿಕ್ಕಾಪಟ್ಟೆ ಬೈದು ಬಿಡೋದು. ಆ ಮುಸ್ಲಿಮ್ರು ಒತ್ತಟ್ಟು ಹಾಕ್ತಾರೆ, ಹಿಂದೂಗಳು ಒತ್ತಟ್ಟು ಹಾಕ್ತಾರೆ, ನಾವು ಓಟ್ ಹಾಕೊಂಡು ಆರಿಸಿ ಬರ್ತೀವಿ ಅನ್ನೋದು ಒಂದು ದಿಮಾಕ್ ಐತಿ. ನಮ್ಗತ್ಲೆ ಶ್ರಮಪಟ್ಟು ನಾವು ಹೆಂಗೆ ಹಗಲ ರಾತ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ತಿರುಗಾಡ್ತೀವಿ. ನಾಲ್ಕು ಸಲ ನಾವು ಚುನಾವಣೆ ಸೋತರು ಕೂಡ ಪಕ್ಷ ನಮ್ಮನ್ನು ಗುರುತಿಸ್ಕೊಂಡದು, ಪಕ್ಷ ನಮಗೆ ಟಿಕೆಟ್ ಕೊಟ್ಟದು, ನಮ್ಗೆ ನಿಗಮದ ಅಧ್ಯಕ್ಷ ಮಾಡ್ಯಾರ,
ಪಕ್ಷನೂ ನಿಮಗೆ ಅಧಿಕಾರವನ್ನು ಕೊಟ್ಟಿದೆ. ಅದು ಒಂದು ತಡೆದ ನೀವು ಶ್ರಮ ಪಟ್ಟಿದ್ದಕ್ಕೆ ಕೊಟ್ಟಿದೆ.
ಕೊಟ್ಟಿದ್ದು ನಮ್ಗೆ ಶ್ರಮ ಪಟ್ಟಿದ್ದಕ್ಕೆ ನನಗೊಂದು ಅಧಿಕಾರ ಕೊಟ್ಟ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು. ಅವರು ಇವ್ರು ಕರೆದು ಅವರಿಗೆ ಟಿಕೆಟ್ ಕೊಟ್ಟರು. ಎಷ್ಟೋ ಜನ ನಮ್ಮ ನಾಯಕರು ಟಿಕೆಟ್ ಕೊಡಬಾರ್ದು, ಇವರಿಗೆ ಟಿಕೆಟೇ ಕೊಡಬಾರ್ದು ಅಂಥೇಳಿ ಭಾಳ ಹೋರಾಟ ಮಾಡಿದರು. ಆದರೂ ಕೂಡ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು ಅವರಿಗೆ ಟಿಕೆಟ್ ಕೊಟ್ಟರು. ಅವ್ರು ಆರಿಸಿ ಬಂದ ಬಳಿಕ ಏನು ಮಾಡಿದ್ರು ಇವರು? ಎಲ್ಲ ಆರಿಸಿ ಬಂದ ಬಳಿಕ ಚಾಲೂನೇ ಎಲ್ಲರಿಗೆ ಮಾತಾಡ್ಕೊತ ಹೋದ್ರೆ ಯಾರು ಅನ್ಸ್ಕೋತಾರ್ರಿ? ನಮ್ಮ ಹೈಕಮಾಂಡ್ ನಾಯಕರಿಗೆ ಕೂಡ ಮಾತಾಡಿದ್ರು, ಉಸ್ತುವಾರಿ ಬಂದವರಿಗೆ ಅವ್ರಿಗೆ ಮಾತಾಡಿದ್ರು, ಅರುಣ್ ಸಿಂಗ್ ಅವ್ರ ಬಗ್ಗೆ ಮಾತಾಡಿದ್ರು, ಅಗರ್ವಾಲ್ ಅವ್ರ ಬಗ್ಗೆ ಮಾತಾಡಿದ್ರು, ಎಲ್ಲರಿಗೆ ಮಾತಾಡ್ತಾರಂತಂದ್ರೆ ಅದೇನು ಇತಿ ಮಿತಿ ಐತಿಯೋ ನಿಲ್ಲೋ ಅದಕ್ಕೇನು. ಅದಕ್ಕೆ ಇವತ್ತೇನು ಪಕ್ಷ ಒಂದು ಒಳ್ಳೆಯ ತೀರ್ಮಾನ ತೊಗೊಂಡಾರ, ಎರಡನೇ ಮಾತಿಲ್ಲ.
ಅಂದರೆ ಈಗ ಮುಂದೆ ಬಿ ಜೆ ಪಿಯ ಒಂದು ಜವಾಬ್ದಾರಿ ಆ, ಬಹಳಷ್ಟು ಈಗ ಹೊಸ ಅಧ್ಯಕ್ಷರು ಬಂದಿದ್ದಾರೆ, ಆ, ಗುರುಲಿಂಗಪ್ಪ ಅಂಗಡಿಯವರು ಕೂಡ. ಈಗ ಒಂದು ವಿಜುಗೌಡರಿಗೂ ಕೂಡ ಮತ್ತು ಹೆಚ್ಚಿನ ಒಂದು ಜವಾಬ್ದಾರಿ ಸಿಗ್ತಾ ಅಂತಕ್ಕಂಥದ್ದು ವಿಚಾರವಾಗಿ ಕೆಲವೊಂದು ಕಡೆ ಮಾತಾಡ್ಕೊಟ್ಟಿದ್ದಾರೆ
ನೋಡ್ರಿ, ನಾನು ಶಿಸ್ತಿನ ಸಿಪಾಯಿ. ನಾನು ಮೈಕ್ ಮುಂದೆ ನಿಂತು ಸುಳ್ಳು ಹೇಳ್ಕೊಂಡು ತೊಗೊಂಡು ಹೋಗೋ ಮಗ ಅಲ್ಲ. ನನಗೆ ಪಕ್ಷ ಒಂದು ಜವಾಬ್ದಾರಿ ಕೊಟ್ಟು ಇಡೀ ರಾಜ್ಯದಲ್ಲಿ ನನಗೆ ಗುರುತಿಸ್ಕೊಟ್ಟದು. ಆ ಪಕ್ಷದ ಸಲುವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಕೆಲಸ ಮಾಡ್ತೀನಿ. ಇವತ್ತು ಗುರುಲಿಂಗಪ್ಪ ಅಂಗಡಿ ನಮ್ಮ ಕ್ಷೇತ್ರ, ನನ್ನ ಕ್ಷೇತ್ರ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರ, ಅವರಿಗೆ ಇವತ್ತು ಅಧಿಕಾರ ಕೊಟ್ಟಿದ್ದಾರೆ. ಅದನ್ನು ಎಲ್ಲರೂ ಎಲ್ಲ ಕಾರ್ಯಕರ್ತರನ್ನ ಕರ್ಕೊಂಡು ನಾವು ಮುಂದೆ ಸಾಗಿ ಪಕ್ಷ ಸಂಘಟನೆ ಮಾಡ್ತೀವಿ. ಸನ್ಮಾನ್ಯ ಬಿ ವೈ ವಿಜೇಂದ್ರ ಅವರು ಅಧ್ಯಕ್ಷ ಆದ ನಂತರ ಇವತ್ತು ಹೋರಾಟವನ್ನು ಮಾಡಿದ್ರು. ಅನೇಕ ಇವತ್ತು ಇಲ್ಲಿವರೆಗೆ ಬೆಂಗಳೂರಿಂದ ಮೈಸೂರವರೆಗೆ ಪಾದಯಾತ್ರೆ ಮಾಡಿದ್ರು. ಆದರೆ ಇವರು ಮಾಡ್ತಕ್ಕಂಥ ಅನೇಕ ಕೆಲಸಗಳನ್ನು ಇವತ್ತು ಎಲ್ಲ ಜಿಲ್ಲೆಗೆ ಭೇಟಿ ಕೊಟ್ಟರು. ಕಾರ್ಯಕರ್ತರು ಹುಮ್ ಹುರಿದುಂಬಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ವಿಜೇಂದ್ರ ಅವರು ಇವತ್ತು ಅವರಿಗೆ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ. ನಾವು ಅವ್ರ ಬೆನ್ನಲ್ಲಿ ಇರ್ತೀವಿ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರ ಒಂದು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ನಡಿತೀವಿ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಿ ಆದ ನಂತರ ಇವತ್ತು ಇಡೀ ಭಾರತ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಅಮಿತ್ ಶಾಜಿಯವರ ನೇತೃತ್ವದಲ್ಲಿ, ಇವರೆಲ್ಲ ಹಿರಿಯ ನಾಯಕರ ನೇತೃತ್ವದಲ್ಲಿ ನಮ್ಮ ಪಕ್ಷ ಸಂಘಟನೆ ನಡೆದಿದೆ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಅತಿ ಹೆಚ್ಚಿನ ಸಂಘಟನೆಯನ್ನು ನಾವು ಮಾಡಿ ತೋರಿಸ್ತಾ ಇರ್ತಕ್ಕಂಥ ಛಲ ನಮ್ಮಲ್ಲಿದೆ.
ಸರ್. ಪ್ರಮುಖವಾಗಿ ಏನು ಬಬಲೇಶ್ವರ ಮತಕ್ಷೇತ್ರದಲ್ಲಿ ತಮ್ಮ ಪ್ರಚಾರಕ್ಕಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಂದಿದ್ದರು. ಹಾಗಾಗಿ ತಮ್ಮ ಒಂದು ಗೆಲುವು ಆಗಬೇಕಾಗಿತ್ತು, ಯಾಕಾಗಿಲ್ಲ ಸರ್ ಆ್ಯಕ್ಚುಲಿ ಅದು?
ನೋಡಿ, ನಮ್ಮ ಪಕ್ಷದ ನಾಯಕರ ಬಳಿ ಒಂದು ಸ್ವಲ್ಪ ಏನು ಮನಸ್ಸಿನಾಗ ಬಂದಿತ್ತು ಗೊತ್ತಿಲ್ಲ ನನಗೆ. ಅವರು ಬಸನಗೌಡ ಪಾಟೀಲ್ ಯತ್ನಾಳ್ ಬಬಲೇಶ್ವರಕ್ಕೆ ಟಿ ಪಿ ಹಾಕಬೇಕು ಹಾಕ್ಬೇಕಂಥೇಳಿ ಅದು ಹುನ್ನಾರ ನಡೆಸಿದರು. ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರನ್ನ ಬಂದು ಭೇಟಿಯಾಗಿ ಇಲ್ಲ ನಾವು ಎಲ್ಲ ಒಂದಾಗೋನು ಒಂದಾಗೋನು ಅಂದರು. ನನಗೆ ಗೊತ್ತಿತ್ತು, ನನಗೆ ಈ ವ್ಯಕ್ತಿ ಸ್ವಭಾವ ನನಗೆ ಗೊತ್ತಿದೆ. ಈಗ ಗೊತ್ತಿದ್ದರೂ ಕೂಡ ನನಗೆ ಬೇಡ ಅಂತಂದ್ರೆ ಸುತ್ತ ಇವ್ರು ಕರ್ಕೊಂಬಂದು ಅಲ್ಲಿ ನನಗೆ ಹಾಕಿದ್ರು. ಅಲ್ಲಿ ಅದನ್ನು ತೆಗೆದು ನೋಡ್ರಿ, ಅವತ್ತಿನ ದಿನಮಾನಗಳಲ್ಲಿ ರಾತ್ರಿ ಪಕ್ಷಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಕಮಲದ ಹೂಗೆ ಓಟ್ ಹಾಕಂತ ಹೇಳ್ದು, ಅಥವಾ ವಿಜುಗೌಡ್ರಿಗೆ ಓಟ್ ಹಾಕಂತ ಹೇಳ್ದು, ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಂತ ಹೇಳ್ದು. ಅಲ್ಲಿ ಅವ್ನು ತೆಗೆದು ನೋಡ್ರಿ, ಅಲ್ಲಿ ಅವ ಬಂದು ಜನ ರೊಚ್ಚಿಗೆದ್ದು ಕೂಗಾಡಿದ್ರು. ಕಾಂಗ್ರೆಸ್ನವರು ಏನೇನೋ ಸೀರೆ ಹಂಚಕತ್ತಾರ, ಏನೇನೋ ಮಾಡಕತ್ತಾರ, ಅದ್ರ ಬಗ್ಗೆ ಹೇಳ್ರಿ ಅಂತಂದ್ರೆ ಅದ್ರ ಬಗ್ಗೆ ಒಂದೇನು ಪತ್ರಿಕೆ ಕೊಡಲಿ, ಪತ್ರಿಕೆ ಕೊಡಲಿ.
ಅಂದ್ರೆ ಇದರ ಹಿಂದೆ ಇದರ ಹಿಂದೆ ಏನಿದೆ ಅಂತ
ನೋಡಿ, ಇದ್ರ ಹಿಂದೆ ಇರತಕ್ಕಂಥದ್ದು ಕಾಂಗ್ರೆಸ್, ನನ್ನ ಬಳಿ ಇರ್ತಕ್ಕಂಥ ಕಾಂಗ್ರೆಸ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಒಳ ಒಪ್ಪಂದ ಅದು. ಆ ಒಳ ಹಂಡ್ರೆಡ್ ಪರ್ಸೆಂಟ್ ಒಳ ಒಪ್ಪಂದ ಅದು.
ಒಳ ಒಪ್ಪಂದ ಇದೆ ಅಂತ.
ಇದ್ರಾಗೇನು ಸಂಶಯನೇ ಇಲ್ಲ. ನಾ ಇಲ್ಲಿವರೆಗೆ ಮಾತಾಡಬಾರ್ದಂತ ಬಿಟ್ಟಿದ್ದೆ, ಇವತ್ತು ನಾನು ಮಾತಾಡ್ತೀನಿ. ಯಾಕೆ ಮಾತಾಡ್ತೀನಿ ಅಂತಂದರೆ, ನನಗೆ ಒಬ್ಬರ ಹಿರಿಯರ ನಾಯಕರು ಹೇಳಿದರು, ನೀವು ಮಾತಾಡೋಕೆ ಹೋಗ್ಬೇಡ್ರಿ, ನೀವು ಸುಮ್ಮ ಕೂಡ್ರಿ ಅಂತ ಹೇಳಿದ್ರು. ನಾನು ನೋಡಿದೆ, ಸ್ವಲ್ಪ ಇವತ್ತಿಲ್ಲ ನಾಳೆ ಪುಣ್ಯಾತ್ಮ ಸುಧಾರಣೆ ಆಗ್ಯಾನ ಅಂಥೇಳಿ. ಇವತ್ತು ಎಲ್ಲಿ ಎಲ್ಲೆಲ್ಲಿ ಹೋಗಿ ಬಂದಾನ, ಅಲ್ಲಿ ಇಲ್ಲಿ ಯಾವ ಆರಿಸಿ ಬಂದಾರ ಹೇಳ್ಬಿಡ್ರಿ ನನಗೆ.
ಅಲ್ಲ, ಇದು ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್, ಹಿಂದುತ್ವವನ್ನ ಅಜೆಂಡಾ ಇಟ್ಟುಕೊಂಡು ಪಕ್ಷವನ್ನ ಸಂಘಟನೆ ಮಾಡೋ ನಿಟ್ಟಿನಲ್ಲಿ ಮಾಡ್ತಾ ಇದ್ರಲ್ಲ ಅವರು
ನೋಡಿ, ದಯಮಾಡಿ ಹಿಂದೂ ಫೈರ್ ಬ್ರ್ಯಾಂಡ್ ಅಂಥೇಳಿ ದಯಮಾಡಿ ನೀವು ಮಾಧ್ಯಮದವ್ರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಆ ಹಿಂದೂ ಫೈರ್ ಬ್ರ್ಯಾಂಡ್ ಅಂಥೇಳಿ ನೀವೇ ಅವನನ್ನು ಗುರುತಿಸಿ ದೊಡ್ಡವನು ಮಾಡಿರಿ. ನೀವು ಅವನಿಗೆ ಡೇ ಡೈಲಿ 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 ಅವನಿಗೆ ಹಾಕಿ ಟಿ ವಿ ಒಳಗೆ ಹಾಕಿ ದೊಡ್ಡವನು ಮಾಡಿರಿ. ಅವ ಏನು ಫೋಕಸ್ ಅದನ್ನು ಯಾರಿಗೆ ಆರಿಸ್ಕೊಟ್ಟಾನ ಹೇಳ್ಬಿಡ್ರಿ. ಯಾರು ಈ ಮಹಾನಗರ ಪಾಲಿಕೆ ಒಳಗೆ ಈಗ ಮೂವತ್ತೈದು ಮಂದಿ ಸದಸ್ಯರು ಅನರ್ಹಗೊಂಡ್ರು. ಹಾಂ, ಇವು ಮೂವತ್ತೈದು ಅವರು ಬಲದಿಂದ ಆರಿಸಿ ಬಂದಾರ ಅವರು. ಅದರಾಗ ತನ್ನ ಕ ಅಭ್ಯರ್ಥಿಗಳನ್ನ ಹಾಕೋದು, ತನಗೆ ಬೇಕಾದ ಅಭ್ಯರ್ಥಿಗಳನ್ನ ಹಾಕದ. ಹಾಂ, ಒಳ್ಳೆಯ ಒಬ್ಬ ಕಾರ್ಯಕರ್ತನ ಇಲ್ಲೇ ಮೂವತ್ತ್ನಾಲ್ಕು ವಾರ್ಡ್ ನಂಬರ್ ಒಬ್ಬ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರು ಸೋತ. ಯಾಕೆ ಸೋತವ? ಅವನಿಗೆ ಟಿಕೆಟ್ ಕೊಟ್ಟಿದ್ದಾರು ನೀವೇ ಅಲ್ಲ. ಈಗ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಾಗ ನಾನು ಸೋಲಿಗೆ ಕಾರಣ ಇವನೇ ಪುಣ್ಯಾತ್ಮನೇ.
ಬಸವನಗೌಡರು ಹೆಂಗ ಹಂಗೆ ಅಲ್ಲಲ್ಲ, ಒಂದು ಹಿಂದುತ್ವ ಇಟ್ಟುಕೊಂಡು ನಿಮ್ಮ ಆ್ಯಕ್ಚುಲಿ ಅದು ಅವಶ್ಯಕತೆ ಇತ್ತು ಬಬಲೇಶ್ವರ ಮತಕ್ಷೇತ್ರಕ್ಕೆ, ಹಾಗಾಗಿ ಅವರು ಪ್ರಚಾರಕ್ಕೆ ಬಂದಿದ್ರಲ್ಲ
ಹೌದು, ಬಸವನಗೌಡ ಸೋತಿದ್ದು ಸೋಲಕ್ಕೆ ಹಚ್ಚಿದ್ ನನಗೆ. ನೋಡ್ರಿ ನೋಡಿ, ನನ್ನ ಬಲ್ಲಿ ಹಿಂದೂ ಮುಸ್ಲಿಂ ಅಂತಕ್ಕಂಥ ಭಾವನೆ ನನ್ನ ಬಲ್ಲಿಲ್ಲ. ಇಡೀ ಎಲ್ಲ ಸಮಾಜ ಇವತ್ತು ನನ್ನ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಾಗ ಅವ ಒಬ್ಬನೇ ಪಂಚಮಸಾಲೆಯವರು ಅಲ್ಲ, ನಾನು ಪಂಚಮಸಾಲೆ, ನಾನು ಪ್ಯೂರ್ ಪಂಚಮಸಾಲೆ ಅದೀನಿ.
ಪಂಚಮಸಾಲಿಯವರು.
ಹೌದು, ಅದೇ ನಂದು ಜನಸಂಖ್ಯೆ ಹೆಚ್ಚದ. ಆ ಜನಸಂಖ್ಯೆ ಹೆಚ್ಚಿದ್ರು ಇಡೀ ಸಮಾಜ, ಸಣ್ಣ ಸಣ್ಣ ಸಮಾಜ ಕೂಡ ನನ್ನ ಜೊತೆ ಅದಾವೆ. ಇವತ್ತು ಮೈನಾರಿಟಿ ಮೈನಾರಿಟಿ ಸಮಾಜ ನನ್ನ ಜೊತೆ ಭಾಳ ಅದ. ನಾನು ಜೆ ಡಿ ಎಸ್ದಲ್ಲಿ ಇದ್ದಲ್ಲಿ, ನಾನು ಪಕ್ಷದಲ್ಲಿದ್ದಾಗ ಭಾಳ ಮೈನಾರಿಟಿ ನನಗೆ ಭಾಳ ಸಪೋರ್ಟ್ ಮಾಡಿದರು. ಇನ್ನು ಭಾರತೀಯ ಜನತಾ ಪಕ್ಷ ಅಂದ್ರೆ ಬಳಿಕ ಆದರೂ ಕೂಡ ನನ್ನ ಜೊತೆ ಇದ್ದರು. ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಮಾಡ್ಬೇಕಾದ್ರೆ ಸನ್ಮಾನ್ಯ ನಮ್ಮ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವ್ರ ನೇತೃತ್ವದಾಗ ನಾನು ಪ ಪಕ್ಷಕ್ಕೆ ಸೇರ್ಪಡೆ ಆಗ್ಬೇಕಾದ್ರೆ ಅತಿ ಹೆಚ್ಚಿನ ಮೈನಾರಿಟಿ ಇವತ್ತು ಹುಬ್ಳಿಗೆ ಬಂದು ನನಗೆ ಆಶೀರ್ವಾದ ಮಾಡಿದರು.
ಆದರೆ ಇವು ಪುಣ್ಯಾತ್ಮ ಬಂದ ನಂತರ ಅವರು ನನಗೆ ಓಟ್ ಹಾಕಲಿಲ್ಲ. ಈ ಪುಣ್ಯಾತ್ಮ ಕರ್ಕೊಂಬರ್ಬೇಡ ಅಂತೇಳಿ ಮೈನಾರಿಟಿ ಕೈ ಮುಗಿದ್ರು.
ಆದರೂ ಬರುವಂಥ ಒಂದು
ಬರುವಂಥ ಹುನ್ನಾರ ಮಾಡಿದ್ರು, ಒಳಗೆ ನಮ್ಮೊಳಗಿದ್ದವರೇ ಮಾಡಿದ್ರು ಅದನ್ನು.
ಈಗ ಪಂಚಮಸಾಲಿ ಹೋರಾಟದ ಶ್ರೀಗಳು ಕೂಡ ಇವತ್ತು ಬೆಳಿಗ್ಗೆ ಏನು ಹೇಳಿದ್ರು, ಇದು ಸಂಪೂರ್ಣವಾಗಿ ಪಂಚಮಸಾಲಿಯರನ್ನ ಹತ್ತಿಕ್ಕು ನಿಟ್ಟಿನಲ್ಲಿ ನಡೀತಾ ಇದೆ, ಪಂಚಮಸಾಲಿಯರನ್ನ ಎಲ್ಲೋ ಒಂದು ಕಡೆ ಮೂಲಗುಂಪು ಮಾಡುವಂಥ ಒಂದು ಹುನ್ನಾರ ನಡೀತಾ ಇದೆ, ಬಿ ಜೆ ಪಿ ಪಕ್ಷಕ್ಕೆ ಇದು ಮುಂದಿನ ದಿನಮಾನಗಳಲ್ಲಿ ಹೊಡೆತ ಆಗುತ್ತೆ ಅಂತಕ್ಕಂಥ ದೃಷ್ಟಿಕೋನದಿಂದ ಮಾತಾಡಿದ್ದಾರೆ ಪಂಚಮಸಾಲಿ ಶ್ರೀಗಳು.
ನೋಡಿ, ಸನ್ಮಾನ್ಯ ಕೂಡಲ ಸಂಗಮ ಶ್ರೀಗಳು ಸಮಾಜದ ಒಬ್ಬ ಗುರುಗಳು, ಅವರಿಗೆ ರಾಜಕಾರಣ ಅವಶ್ಯಕತೆ ಇಲ್ಲ. ಅವರು ಪಕ್ಷ ತೀರ್ಮಾನ ತಗೊಂಡು ಪಕ್ಷದ ಒಳಗೆ ಏನು ನಡೆದದನ್ನು ಅವ್ರಿಗೆಲ್ಲರಿಗೂ ಗೊತ್ತದ. ಆದ್ರೆ ಅದನ್ನು ಗೊತ್ತಿಟ್ಕೊಂಡು ಒಬ್ಬ ಸಮಾಜದ ಗುರುವಾಗಿ ಸಮಾಜ ಸಲುವಾಗಿ ತಾನು ಹೋರಾಟ ಮಾಡ್ಬೇಕು. ಪುನಃ ಯಾವುದೇ ವ್ಯಕ್ತಿ ಸಲುವಾಗಿ ತಾವು ಹೇಳಿಕೆ ಕೊಡೋದು ಇದು ನನ್ನ ವೈಯಕ್ತಿಕ ತಪ್ಪಿದು. ಸಮಾಜದ ಗುರುಗಳ ಸಮಾಜದ ಸಲುವಾಗಿ ಹೋರಾಟ ಮಾಡಲಿ. ಸಮಾಜದ ನೋಡಿ, ಅನೇಕ ಇದು ಆರುನೂರು ಕಿಲೋಮೀಟ್ರ್ ಪಾದಯಾತ್ರೆ ಮಾಡ್ಯಾರ ಅವರು, ಅದ್ರ ಬಗ್ಗೆ ನಮ್ಮದು ಎರಡನೇ ಮಾತಿಲ್ಲ. ಆದರೆ ನಾವು ಬೆಂಬಲ ಸೂಚಿದ್ದೀವಿ.
ಅದಕ್ಕೆ ನೀವು ಕೂಡ ಬೆಂಬಲವನ್ನು ಸೂಚಿಸಿದ್ರಿ.
ಆದರೆ ಒಬ್ಬ ಶ್ರೀಗಳು ಮಾಡ್ತಾರಂತಂದ್ರೆ ಅದಕ್ಕೆ ನಮ್ಮ ಇಡೀ ರಾಜ್ಯದಾಗ ಈ ಒಬ್ಬನೇ ಪಂಚಮಸಾಲಿ ಇಲ್ಲ, ಈ ಒಬ್ಬನೇ ಪಂಚಮಸಾಲಿ ಇಲ್ಲ, ಭಾಳ ಮಂದಿ ಪಂಚಮಸಾಲಿ ಅದಾರ.
ಇವತ್ತು ಪಂಚಮಸಾಲಿ ಸಂಜೆ ಇವತ್ತು ಪಂಚಮಸಾಲಿ ಹೋರಾಟ ಪಂಚಮಸಾಲಿ ಸಮುದಾಯದಿಂದನೇ ಹೋರಾಟವನ್ನು ಕೈಗೊಂಡಿದ್ದಾರೆ ಸರ್.
ಮತ್ತು ಎಷ್ಟು ಜನ ಪಂಚಮಸಾಲಿಯರಿಗೆ ನನಗೆ ಇವತ್ತು ನನಗೆ ಖುದ್ದಾಗಿ ನನಗೆ ಮೋಸ ಮಾಡ್ಯಾರಲ್ಲ, ಅದರ ಸಂಬಂಧ ಗುರುಗಳು ಹೋರಾಟ ಮಾಡಬೇಕಾಗಿತ್ತು. ನಾನು ಸೋಲಿಗೆ ಕಾರಣ ಯಾರು?
ಮಾಡಲಿಲ್ಲ.
ಗುರುಗಳಿಗೆ ನಾನೇ ಕೇಳ್ತೀನಿ. ನಾ ಸೋಲಿಗೆ ಕಾರಣ ಯಾರು? ಗುರುಗಳಿಗೆ ನಾನೇ ಕೇಳ್ತೀನಿ. ಅವಾಗ ಬಸವನಗೌಡ ಪಾಟೀಲ್ ಯತ್ನಾಳ್ ಏನು ಮಾಡಿದ್ರು ಅವಾಗ? ಮತ್ತು ಅವಾಗ ಹೋರಾಟ ಮಾಡಬೇಕಾಗಿತ್ತು. ಅವ ಒಬ್ಬನೇ ಪಂಚಮಸಾಲಿ ಅದ ನಾಲನು. ಮತ್ತು ಅದ್ರ ಅದ್ರ ಜೊತೆ ಇದ್ದಾಗ ಅವಾಗ ಅವ್ರು ಕೇಳಬೇಕಾಗಿತ್ತು, ಒಬ್ಬ ನಿಷ್ಠಾವಂತ ಒಬ್ಬ ಪಂಚಮಸಾಲಿ ನೀನು ಯಾಕೆ ಮಾಡ್ತೀಯಪ್ಪ ಅಂತ ಕೇಳಬೇಕಾಗಿತ್ತಲ್ಲ, ಯಾಕೆ ಕೇಳಿಲ್ಲ ಅವರು? ನಾನು ಇಷ್ಟೇ ನಾನು ವಿನಂತಿ ಮಾಡ್ತೀನಿ, ಕೂಡಲ ಸಂಗಮ ಶ್ರೀಗಳು ಇಡೀ ರಾಜ್ಯದಾಗ ನೀವು ಗುರುತಿಸ್ಕೊಂಡಿರಿ, ಸಮಾಜದ ಒಬ್ಬ ಗುರುವಾಗಿರಿ, ನೀವು ಇದೇನು ಮಾಡಾಕತ್ತೀರಿ ಇದನ್ನು ಮಾಡಬೇಡ್ರಿ. ನಂದು ರಿಕ್ವೆಸ್ಟ್ ಅದ, ವಿನಂತಿ ಅದ.
ಆಮೇಲೆ ವಿಜಯಪುರ ಜಿಲ್ಲೆಯಾದ್ಯಂತ ಈಗ ಒಂದು ವಾತಾವರಣ ಬೇರೆಯೇ ಆಗಿದೆ. ಎಲ್ಲೋ ಒಂದು ಕಡೆ ಹಿಂದೂ ವ್ಯಕ್ತಿಯನ್ನ ಹೊರಗಡೆ ಹಾಕಿದ್ದಾರೆ. ಹಿಂದುತ್ವ ಈಗ ನೋಡಿ ಎಕ್ಸಾಂಪಲ್ ಆಗಿ ಸಾರ್ವಜನಿಕರಲ್ಲಿ ಚರ್ಚೆ ನಡೆದಿರ್ತಕ್ಕಂಥದ್ದು, ಈಶ್ವರಪ್ಪನವ್ರನ್ನ ಹೊರಗಡೆ ಹಾಕ್ತಾರೆ, ಆ ಪ್ರಮೋದ್ ಮುತಾಲಿಕ್ ಅವರಿಗೆ ಕರೆದ್ಬಿಟ್ಟು ಒಂದು ಟಿಕೆಟ್ ಕೊಡಂಗಿಲ್ಲ.
ನೋಡಿ
ಹಿಂದುತ್ವ ಅಜೆಂಡಾಗಳನ್ನು ಇಟ್ಕೊಂಡವ್ರ ಮೇಲೆ ಮೇಲಿನ ಮೇಲೆ ಅಂದರೆ ಸಂಪೂರ್ಣವಾಗಿ ಇವರೆಲ್ಲರನ್ನ ಹೊರಗಡೆ ಹಾಕುವಂಥದ್ದು ಇದು ಎಲ್ಲೊಂದು ಕಡೆ ಹಿಂದುತ್ವದ ವಿರೋಧಿ ನೀತಿ ಮಾಡ್ತಾ ಇದೆಯಾ ಬಿ ಜೆ ಪಿ ಅಂತಕ್ಕಂಥ ಪ್ರಶ್ನೆ ಯುವಕರಲ್ಲಿ ಮೂಡಿದೆ ಸರ್.
ನೋಡಿ ಹಿಂದುತ್ವ ವಿರೋಧಿ ಅಂತಕ್ಕಂಥ ಭಾವನೆ ಯಾರಾದರೂ ಅದ್ರ ಬಗ್ಗೆ ಮಾತಾಡ್ತಿದ್ರೆ ಅದು ತಪ್ಪದು. ಈಗ ಕುಂಭಮೇಳದಲ್ಲಿ ಎಷ್ಟು ಕೋಟಿ ಜನ ಕೂಡಿದ್ರು, ಎಷ್ಟು ಸ್ತ್ರೀಗಳು ಕೂಡಿದ್ರು, ಎಲ್ಲ ಸಮಾಜದವ್ರು ಬಂದ್ರಲ್ಲಿ, ಒಬ್ಬರೇ ಇಲ್ಲ, ಇಡೀ ಸಮಾಜದಲ್ಲಿತ್ತು ಕುಂಭಮೇಳದಲ್ಲಿ. ಮತ್ತು ಹಿಂದೂಗಳಿಗೆ ವಿರೋಧಿ ಅಂತಂತಕ್ಕಂಥ ಭಾವನೆ ಯಾಕೆ ಬರ್ತದೆ ಈಗ ಅದು? ಇದು ಯಾರೋ ಹುಟ್ಟಿಸ್ತಾರೆ, ಅದನ್ನು ಯಾರೋ ಹುಟ್ಟಿಸ್ತಾರೆ. ಇದು ತಪ್ಪಿದು, ಇದು ತಪ್ಪಿದು. ಇದು ನಮ್ಮ ಇದನ್ನು ಯಾರು ಹೇಳಿಕೆ ಕೊಡೋರಿದ್ರು ಅವ್ರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಹಿಂದೂಗಳ ವಿರೋಧಿ ಅಂತಕ್ಕಂಥ ಭಾರತೀಯ ಜನತಾ ಪಕ್ಷ ಅಲ್ಲ, ಎಲ್ಲರಿಗೂ ಒಕ್ಕೂಟವಾಗಿ ನಮ್ಮ ನಮ್ಮ ಸಮಾಜದಾಗ ಇವತ್ತು ನಮ್ಮ ಸರ್ಕಾರದಾಗ ಮುಸ್ಲಿಮ ಮುಸಲ್ಮಾನರು ಮಂತ್ರಿ ಅದಾರ ಕೇಂದ್ರದಾಗ, ಮುಸಲ್ಮಾನರು ಎಂ ಪಿಗಳು ಅದಾರ. ನಾವೆಲ್ಲ ಅದನ್ನು ಅವ್ರಿಗೆ ನಾವು ಕಡೆಗಣಿಸ್ತೀವಿ. ಎಷ್ಟೋ ಜನ ಇವತ್ತು ರಂಜಾನ್ ಹಬ್ಬ ಇದು ಭಾಳ ಪವಿತ್ರವಾದ ಹಬ್ಬ ಇದು,
ಕಿಟ್ ಬೇರೆ ಕೊಡ್ತಾ ಇದ್ದಾರೆ ಮೊನ್ನೆ ಇದರಲ್ಲಿ.
ಮತ್ತು ಮತ್ತು ಇವೆಲ್ಲ ಮಾಡೋದು ಎದಕ್ಕೆ ಮಾಡ್ತಾರೆ ಇದು?
ಅಂದ್ರೆ ಇದು ಪಟಬದ್ಧರ ಹಿತಾಸಕ್ತಿಗಳು ಇದರ ಹಿಂದೆ ಹುನ್ನಾರ ಮಾಡಿ ಬಿಜೆಪಿಯನ್ನ ಹಿಂದೆ ಹಾಕಬೇಕು ಅನ್ನೋ ದೃಷ್ಟಿಕೋನ ನಾವು ಹೇಗೆ ಅಂತ
ನೋಡಿ, ಇವ್ರು ಯಾರಾದರೂ ಯಾರಾದರೂ ಬಿ ಜೆ ಪಿಗೆ ಹಿನ್ನಡೆ ಮಾಡಬೇಕು ಅಂಥೇಳಿ ಅದು ಆಲೋಚನೆ ಇಟ್ಕೊಂಡು ಮಾಡ್ತಿದ್ರೆ ಅದು ತಪ್ಪ. ಯಾವ ಕಾಲಕ್ಕೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನ ಯಾರು ಹೆಂಗದಾರ ಅನ್ನೋದು ಗುರ್ತಿಸ್ಕೊಂಡಾರ. ಇವತ್ತು ಕಾಂಗ್ರೆಸ್ ಪರಿಸ್ಥಿತಿ ಏನದ ಗೊತ್ತದ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ನಮ್ಮಲ್ಲಿ ಒಂದು ಸ್ವಲ್ಪ ತಪ್ಪುಗಳು ಇರ್ಬೋದು, ನಾನು ಇಲ್ಲ ಅಂತ ಹೇಳಂಗಿಲ್ಲ. ಆದರೆ ಆ ಮಟ್ಟಿಗೆ ನಾನು ಹೇಳೋದು ಸರಿ ಅನ್ಸಂಗಿಲ್ಲ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಆಗಲಿ, ಯಡಿಯೂರಪ್ಪ ಸಾಹೇಬರಾಗಲಿ, ಒಳ್ಳೆಯ ಒಂದು ಇವತ್ತು ಎಲ್ಲ ಸಮಾಜಕ್ಕೆ, ಇದೇ ಆ ಸಮಾಜ ಈ ಸಮಾಜ ಅಂತಕ್ಕಂಥಲ್ಲ, ಆ ಎಲ್ಲ ಸಮಾಜಕ್ಕೂ ಒಳ್ಳೆಯ ಕೊಡುಗೆ ಕೊಟ್ಟಾರ. ಭಾರತೀಯ ಜನತಾ ಪಕ್ಷ ಇವ್ರು ಯಾರಾದರೂ ಹೇಳಿ ತಪ್ಪು ದಾರಿ ತೋರಿಸ್ತಿದ್ರೆ ಅದನ್ನು ಸುಳ್ಳು.
ಈಗ ಮುಂಬರುವ ದಿನಗಳಲ್ಲಿ ವಿಜಯೇಂದ್ರ ಅವರಿಗೆ ಯಾವ ರೀತಿ ಬಲಪಡಿಸ್ತೀರಿ ಕೈಗಳನ್ನು, ಅವರು ಯಾವ ರೀತಿ ಅವರ ಕೈಗಳನ್ನು ಬಲಪಡಿಸ್ತೀರಿ?
ನೋಡಿ, ವಿಜೇಂದ್ರ ಅವರಿಗೆ ನಮ್ಮ ರಾಜ್ಯದ ಅಧ್ಯಕ್ಷರಾದ ನಂತರ ಯಾವ ರೀತಿ ಗರ್ಜನೆ ಇರ್ತಕ್ಕಂಥ ಹು ಇವತ್ತು ಸಿಂಹ, ಇವತ್ತು ಯಾರು ಸನ್ಮಾನ್ಯ ಯಡಿಯೂರಪ್ಪರು ಅವರ ನೆರಳು ಗರಡಿನ ನೆರಳಲ್ಲಿ ಬೆಳೆದರು ಅವ್ರ ಮಗ. ಆದರೆ ಇವತ್ತು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಯಾವ ರೀತಿ ಹಿಂದೆ ಅಧಿಕಾರವನ್ನು ಚುಕ್ಕಾಣಿ ಹಿಡಿದು ರಾಜ್ಯಕ್ಕೆ ಕೊಡ್ತಕ್ಕಂಥ ಕೊಡುಗೆ ಸನ್ಮಾನ್ಯ ಬಿ ವೈ ವಿಜೇಂದ್ರ ಅವರು ಕೊಡ್ತಾರೆ ಅನ್ನೋದು ಆತ್ಮವಿಶ್ವಾಸ ನಮಗೆಲ್ಲರಿಗಿದೆ. ಆದರೆ ಇವರು ಕೆಳ ಕಾಲು ಎಳಿತಕ್ಕಂಥ ಕೆಲಸ ಮಾಡಿದ್ರೆ ಅದು ಯಾವ ಕಾಲಕ್ಕೂ ಅವ್ರಿಗೆ ಆಸೆ ಈಡೇರಂಗಿಲ್ಲ. ಅವರಿಗೆ ನಾವು ಇಡೀ ಕರ್ನಾಟಕ ರಾಜ್ಯದ ಜನ, ಯುವಕರು, ನಮ್ಮ ಬಿಜಾಪುರ ಜಿಲ್ಲೆಯವರು, ನಾವೆಲ್ಲರೂ ಅವ್ರಿಗೆ ಸಂಪೂರ್ಣ ಬೆಂಬಲ ಕೊಡ್ತೀವಿ. ಇವತ್ತು ರೇಣುಕಾಚಾರ್ಯ ಅವರು ಭಾಳ ಹೋರಾಟ ಮಾಡಿದ್ರು, ತಪ್ಪೇನಿದೆ ಅದ್ರಾಗ ಹೋರಾಟ ಮಾಡ್ತಕ್ಕಂಥದ್ದು? ಅವ್ರಿಗೆ ಯಾವ ರೀತಿ ಮಾತಾಡಿದ್ರಿ? ಹಂದಿ, ನಾಯಿ, ಕುರಿ, ಏನು ನೀವು ಮಾತಾಡೋ ಪದ್ಧತಿ ಇದೆಲ್ಲ? ಇದು ಒಬ್ಬ ಹ್ಯಾಂಗೆ ಪ್ರಬುದ್ಧ ರಾಜಕಾರಣಿಯಾಗಿ ಇರ್ಬೇಕು, ಅವ್ರು ಮಾತಾಡೋ ಪದ್ಧತಿ ಏನದು
ಒಂದು ವೇಳೆ ಬ ಬಸನಗೌಡರು ಸುಮ್ಮನೆ ಇದ್ದಿದ್ರೆ ಇವತ್ತು ಸಿ ಎಂ ಆಗೋ ಮಟ್ಟಕ್ಕಿನಲ್ಲಿ ಬೆಳೀತಾ ಇದ್ರು ಅಂತಕ್ಕಂಥದ್ದು ಮಾತು ಒಂದು ಚರ್ಚೆ ಇದೆ ಸರ್.
ನೋಡ್ರಿ. ನಾ ನಿಗಮ ಅಧ್ಯಕ್ಷ ಆಗ್ತೀನಿ ಅಂತ ಯಾರಿಗೇನು ಕನಸಿತ್ತ?
ಗೊತ್ತಿರಲಿಲ್ಲ ಬಿಡಿ, ಅದು ನಿಮ್ಮ ಪಕ್ಷ ಮನೆಯಲ್ಲಿ ಇದ್ರೆ ನೀವು ನಿಮ್ಮನ್ನ ಕರೆದು ಕೊಟ್ಟರು.
ಗೊತ್ತಿರಲಿಲ್ಲ. ನಾ ಸೋತ್ ನನ್ನ ಮನ್ಯಾಗ ಕೂತಿದ್ದೆ, ನಾ ಮನ್ಯಾಗ ಕೂತಿದ್ದೆ, ನಾನು ಹೆಂಡ್ತಿ ಮಕ್ಕಳ ಜೊತೆ ನಾ ಆರಾಮ್ ಟಿ ವಿ ನೋಡ್ಕೋತ ಕೂತಿದ್ದೆ. ಟಿ ವಿ ಒಳಗೆ ಬಂದುಬಿಡ್ತು. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು ನನ್ನನ್ನು ಗುರುತಿಸಿ ರಾಜ್ಯದಾಗ ಕೊಟ್ಟರು. ಇವರು ಮುಖ್ಯಮಂತ್ರಿ ಆಗ್ತೀನಿ ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಅವ್ರು ಹಗಲು ಕನಸು ಕಾಣಕತ್ತಾರ. ನಮ್ಮ ಬಿಜಾಪುರ ಜನ ಒಂದು ಏನೋ ಒಂದು ಅಜೆಂಡಾ ಇಟ್ಕೊಂಡು ಒಬ್ಬ ಇರಲಿ ಇರಲಿ ಅಂಥೇಳಿ ಬೆಳೆಸ್ಕೊತ ಬಂದರು. ನೀನು ಸಂಸದರು ಮಾಡಿದ್ರು, ಕೇಂದ್ರ ಸಚಿವರಾದರು, ಹಾಂ ಸೌ ಈ ಶಾಸಕರಾದ್ರಿ. ನೀವು ಮಂತ್ರಿ ಆಗ್ಬೇಕು ಅನ್ನೋದು ಯೋಗ್ಯತೆ ನಿಂಬಲ್ಲಿ ಇಲ್ಲ. ಮುಖ್ಯಮಂತ್ರಿ ಹೆಂಗೆ ಆಗ್ತೀರಿ ನೀವು? ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಹಣೆ ಬರ ಬರಿಬೇಕದು.
ಸಿದ್ದರಾಮೇಶ್ವರ ಇಲ್ಲಿವರೆಗೆ ಕಣ್ಣು ತೆಗಲಿ ಕಣ್ಣು ಮುಚ್ಕೊಂಡು ಕೂತಿದ್ದ, ಇವತ್ತು ಕಣ್ಣು ತೆಗ್ದಾನ. ಸಿದ್ದರಾಮೇಶ್ವರ ದೀಡ್ ದಂಡ ನಮಸ್ಕಾರ ಹಾಕ್ಬೇಕು ಅಷ್ಟೇ.
ಇದಿಷ್ಟು ಆ, ತಮ್ಮ ಒಂದು ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಒಟ್ಟಿನಲ್ಲಿ ಬಿ ಜೆ ಪಿ ಯಾವತ್ತೂ ಹಿಂದುತ್ವ ಅಜೆಂಡವನ್ನು ಬಿಡೋದಿಲ್ಲ, ಹಿಂದುತ್ವದ ಮೇಲೇ ನಿಂತಿದೆ, ಹಿಂದುತ್ವನೇ ಬಿ ಜೆ ಪಿ. ಹಾಗಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಈ ಒಂದು ಉಚ್ಚಾಟನೆಯ ವಿಷಯವನ್ನು ನಾನು ಸ್ವಾಗತಿಸ್ತೇನೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.